ಅಪ್ಪು ನ್ಯೂಸ್ ವಾಹಿನಿಗೆ ಸ್ವಾಗತ. ನಾನು ಸುಪ್ರಿಯಾ ಲಗ್ಮಪ್ಪ ಸೂರ್ಯವಂಶಿ. ನಾವು ಇಲ್ಲಿ ಬೆಳಗಾವಿ ಜಿಲ್ಲಾ ಹಾಗೂ ಬೆಳಗಾವಿ ತಾಲೂಕಿನ ಕಾಕತಿ ಗ್ರಾಮದಲ್ಲಿ ದುರ್ಗಾದೇವಿ ಎಂಬ ಜಾತ್ರಾ ಮಹೋತ್ಸವವನ್ನು ನೆರವೇರಿಸುತ್ತಿದ್ದೇವೆ. ಇಲ್ಲಿನ ಜನ ತುಂಬ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸುತ್ತಿದ್ದಾರೆ. ಹಾಗೆ ಅವರು ಈ ಜಾತ್ರಾ ಬಗ್ಗೆ ಏನನ್ನು ಹೇಳಲು ಬಯಸುತ್ತಾರೆಂದು ಕೇಳೋಣ. ಅಜ್ಜಿ, ನಿಮ್ಮ ಹೆಸರೇನ್ರಿ?
ಗಂಗವ್ವ ರೀ.
ಈ ಜಾತ್ರಾ ಬಗ್ಗೆ ಏನನ್ನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಡಿತು ಬಡಿತಾರಲ್ಲ.
ನಮ್ಮ ದೇವಿ ದುರ್ಗಾದೇವಿ ಜಾತ್ರೆ ಮಾಡ್ತೇವೆ ರೀ.
ನಮ್ಮ ದೇವಿ ರೀ. ಜಾತ್ರೆ ಮಾಡ್ತೇವೆ ರೀ.
ಮೂರು ವರ್ಷಕ್ಕೊಮ್ಮೆ ಕಂಟಿನ್ಯೂ ಜಾತ್ರೆ ಆಗ್ತೈತೆ ರೀ.
ಮೂರು ವರ್ಷಕ್ಕೆ ಜಾತ್ರೆ ಆಕದ ರೀ.
ನಮ್ಮ ದೇವಿ ಭಾಳ ಸತ್ಯ ಅದಾಳೆ ರೀ.
ಆಕೆ
ನಾವು ಆಕಿನ ಯಾರು ನಂಬಿದಾರಲ್ಲ, ಆಕೆ ಕೈ ಬಿಡಂಗಿಲ್ಲ ರೀ.
ಆಕೆ ಬಿಟ್ಟಿಲ್ಲ ಕೈ ಬಿಡೋಂಗಿಲ್ಲ.
ಭಾಳ ಖಡಕ್ ಅದಾಳೆ ರೀ, ಭಾಳ ಸತ್ಯವಂತೆ ಅದಾಳೆ ರೀ. ನಾವು ಫುಲ್.
ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಏನು ಸರ್?
ನನ್ನ ಹೆಸರು ಸಂಜಯ್ ತಳವಾರ್ ರೀ. ಹ್ಞೂ ಸರ್. ಈ ಜಾತ್ರೆ ವಿಶೇಷತೆ ಏನಪ್ಪ ಅಂತಂದ್ರೆ ಸರ, ಸುಮಾರು ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಸರ.
ಓಕೆ.
ಇಲ್ಲಿ ಸತತ ಮೂರು ದಿನಗಳ ಕಾಲ ಮಹಾಪ್ರಸಾದವನ್ನು ಹಮ್ಮಿಕೊಂಡಿರ್ತಾರೆ ರೀ. ಮಹಾಪ್ರಸಾದವನ್ನು ಹಮ್ಮಿಕೊಂಡಿರ್ತಾರೆ, ಮೂರು ದಿನಗಳ ಕಾಲ ಮಹಾಪ್ರಸಾದವನ್ನು ಹಮ್ಮಿಕೊಂಡಿರ್ತಾರೆ. ಅದೇ ರೀತಿಯಾಗಿ ಕಾಕತಿ ಗ್ರಾಮದ ಗ್ರಾಮಸ್ಥರೆಲ್ಲರೂ ಕೂಡಿಕೊಂಡು ಸುಮಾರು ಒಂದು ಹತ್ತು ಸಾವಿರ ಜನಸಂಖ್ಯೆಗಿಂತ ಹೆಚ್ಚು ಮಹಾಪ್ರಸಾದವನ್ನು ಇಲ್ಲಿ ಬಂದು ಸ್ವೀಕರಣೆ ಮಾಡ್ತಾರೆ. ಈ ಜಾತ್ರೆ ವಿಶೇಷತೆ ಆಗಿದೆ ಸರ್. ಅದೇ ರೀತಿಯಾಗಿ ಕಾಕತಿ ಗ್ರಾಮದ ಜನರು ಅಷ್ಟೇ ಅಲ್ಲದೆ ಸುತ್ತಮುತ್ತ ಹಳ್ಳಿ ಹಳ್ಳಿಯ ಜನರು ಬಂದು ಇಲ್ಲಿ ಉಡಿ ತುಂಬೋ ಕಾರ್ಯಕ್ರಮ ಆಯಿತು, ಮಹಾಪ್ರಸಾದ ಸ್ವೀಕರಣೆ ಮಾಡೋದಾಯ್ತು, ಎಲ್ಲ ರೀತಿಯಾದ ಕಾರ್ಯಕ್ರಮವೂ ಇಲ್ಲಿ ಮಾಡ್ತಾರೆ ಸರ್.
ಈ ಯಮಕನಮರಡಿ ಮತಕ್ಷೇತ್ರದ ಶ್ರೀಮಾನ್ ಸತೀಶನ ಜಾರಕಿಹೊಳಿ ಅವರು, ಜಾರಕಿಹೊಳಿ ಸರ್ ಸಾಹೇಬರು ನಿಮ್ಗೇನು ಸಹಾಯ ಮಾಡಿದರು ಅಥವಾ ಇಲ್ಲೋ ಈ ಜಾತ್ರೆ ನಿಮಿತ್ತವಾಗಿ?
ಮಾಡಿದಾರೆ ಸರ್, ಸಹಾಯ ಮಾಡಿದಾರೆ ಸರ. ಸತೀಶಣ್ಣ ಜ ಅಲ್ಪ ಮಟ್ಟಿಗೆ ಸ್ವಲ್ಪ ಸಹಾಯ ಮಾಡಿ. ಹ್ಞೂ ಸರ್. ಎಲ್ಲರೂ ಕಾಕತಿ ಗ್ರಾಮದವರು ಸರ್, ಎಲ್ಲರೂ ಸಹಾಯ ಮಾಡಿದಾರೆ ಸರ. ಕಾಕತಿ ಗ್ರಾಮದವರು ಎಲ್ಲರೂ ದೇಣಿಗೆಯನ್ನು ಕೊಟ್ಟಿರ್ತಾರೆ ಸರ. ಅದೇ ರೀತಿಯಾಗಿ ಸರ, ನಾಳೆ ಸಾಯಂಕಾಲ ನಾಲ್ಕನೇ ತಾರೀಕು ಸರ್, ಆ ನಾಲ್ ಆರು ಗಂಟೆಯಿಂದ ಮಹಾಪ್ರಸಾದ ಇರ್ತೈತೆ ಸರ. ಸುಮಾರು ಒಂದು ಹತ್ತು ಸಾವಿರ ಜನಕ್ಕಿಂತ ಹೆಚ್ಚು ಬಂದು ಇಲ್ಲಿ ಜನರು ಮಹಾಪ್ರಸಾದ ಸ್ವೀಕಾರ ಮಾಡ್ತಾರೆ ಸರ್.
ಕಾಕತಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಗ್ರಾಮ ದೇವತೆ ದುರ್ಗಾದೇವಿ ಮಾತೆಯ ಜಾತ್ರೆಯನ್ನು ತುಂಬ ವಿಜೃಂಭಣೆಯಿಂದ ನಿರ್ವಹಿಸಲಾಗುವುದು. ಇಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಎಲ್ಲ ಗ್ರಾಮದ ಜನರು ಬಂದು ಇಲ್ಲಿ ಅಗದಿ ಅತಿ ಭಕ್ತಿಯಿಂದ ಇಲ್ಲಿ ನಿರ್ವಹಿಸ್ತಾ ಇದ್ದಾರೆ.
ಇದು ಇದು ಎಲ್ಲರಿಗೂ ಇದು ಒಳ್ಳೆಯದಾಗ್ಯದ. ಸುಮಾರು ದೇವಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾಳೆ. ತಾವೆಲ್ಲರೂ ನಾಳೆ ಸುಮಾರು ಎರಡು ದಿವ್ಸ ಕಾರ್ಯಕ್ರಮ ಇದೆ. ತ ಎಲ್ಲರೂ ಬಂದು ದೇವಿ ಆಶೀರ್ವಾದ ಪಡ್ಕೋಬೇಕು. ಮತ್ತು ಮಹಾಪ್ರಸಾದ ಇರ್ತದೆ, ಎಲ್ಲರೂ ಬಂದು ಮಹಾಪ್ರಸಾದವನ್ನು ಸ್ವೀಕರಿಸ್ಬೇಕಂತೇಳಿ ನಾನು.
Thank you, thank you sir, thank you, thank you. ಇನ್ನೊಬ್ರು ಹಿರಿಯರು ಅದಾರ ರೀ, ಅವ್ರನ್ನೂ ಕೂಡ ನಾವು ಕೇಳೋಣ ರೀ, ಬರ್ರಿ. ನಮಸ್ಕಾರ ಸರ್, ನಮಸ್ಕಾರ.
ಕಾಕತಿ.
ನಿಮ್ಮ ಹೆಸ್ರು ಏನು ರೀ?
ನಮ್ಮ ಹೆಸರು ಸಂತರಾಮ್ ನರಸಪ್ಪ ಇರ್ಗಾರ್ ಅಂತೇಳ್ರಿ. ದಲಿತ ಸಂಘದ ಉಪಾಧ್ಯ ಅಧ್ಯಕ್ಷರು ನಾನು. ನಮ್ಮ ಮಾತಂಗಿ ಗಲ್ಲಿಯಿಂದ ನಾವು ದುರ್ಗಾದೇವಿದ ಪ್ರತಿ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತೇವೆ. ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಕ ಕ ತಾಲೂಕಾದಿಂದ ಬೆಳಗಾವಿದಿಂದ ಎಲ್ಲ ಜನ ಭಕ್ತರು ಬರ್ತಾ ಇದ್ದರು. ನಮ್ಮ ದೇವಿಯಿಂದ ಎಲ್ಲರಿಗೂ ಒಳ್ಳೆಯದಾಗೈತಿ. ಆದ ಕಾರಣ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾವು ಗುರು ಹಿರಿಯರಿಂದ ನಮ್ಗೆ ಇಲ್ಲಿ ಏನೂ ತೊಂದರೆ ಇಲ್ಲ. ಆದ್ದರಿಂದ ಎಲ್ಲ ಭಕ್ತಾದಿಗಳಿಂದ ಬಂದ ನಾವು ಗುರು ಹಿರಿಯರಿಂದ ಮೂ ಪ್ರತಿ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತೇವೆ. ನಮಗೆಲ್ಲ ಒಳ್ಳೇದು ಮಾಡಿದೆ. ಅದಕ್ಕಾಗಿ ಈಗ ನಮಗೆಲ್ಲ ಜನರಿಂದ ಭಕ್ತರು ಎಲ್ಲರೂ ಬರ್ತಾರೆ. ಎಲ್ಲ ಈ ದೇವಿದಿಂದ ನಮಗೆಲ್ಲ ಒಳ್ಳೆಯದಾಗಿದೆ.
Thank you, thank you. ಇನ್ನೊಬ್ರು ನಮ್ಮ ಈ ಊರಿನ ಹಿರಿಯರು, ದೊಡ್ಡ ಹಿರಿಯರು ಅದಾರು, ಅವ್ರನ್ನೂ ಕೂಡ ಒಂದು ಸ್ವಲ್ಪ ನಾವು ಕೇಳೋಣ ರೀ. ಬರ್ರಿ ಸರ್, ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಬರ್ರಿ.
ನೀಲಪ್ಪ ಹರ್ಜನ್ ಅಂತ ಮಾತಾಡು.
ಸರ್, ನಿಮ್ಮ ಹೆಸರು ಏನು ರೀ?
ನಮ ನಮಸ್ಕಾರ ನಮಸ್ಕಾರ.
ನೀಲಪ್ಪ ಹರ್ಜನ್.
ನಮ್ಮದು ನೀಲಪ್ಪ ಸಿದ್ದಪ್ಪ ಅರ್ಜುನ್ ಅಂತ ಹೇಳ್ರಿ.
ಹ್ಞೂ ರೀ.
ನಾವು ಊರ ವತಿಯಿಂದ ಎಲ್ಲದಕ್ಕೂ ನಾವು ಒಂದು ಕಾರ್ಯಕ್ರಮ ಚಾಲೂ ಮಾಡ್ತೇವೆ ರೀ.
ಓಕೆ
ಎಲ್ಲ ಕಾರ್ಯಕ್ರಮ, ಒಂದೇ ಕಾರ್ಯಕ್ರಮ ಅಲ್ಲ. ದೇವಿದು ಬಂತು, ಸಿದ್ದೇಶ್ವರ ಜಾತ್ರೆನೂ ಬಂತು, ನಮ್ಮ ದೇವಿದೂ ಬಂತು. ಎಲ್ಲರಿಗೂ ನಾನು ಒಂದು ಶಮಟ್ ಪಂಡದವ ಅದೇನು ನಾ ಕಾರ್ಯಕ್ರಮ ಮಾಡಕ್ಕೆ ಏಸದೇನು.
ಓಕೆ, ಧನ್ಯವಾದಗಳು ಸರ್, ಧನ್ಯವಾದಗಳು. ಅದರಂತೆ ಇದು ಈ ದೇವಿ ಪೂಜಾರಿಗಳು ಅವರು ದಿನನಿತ್ಯ ಪೂಜೆ ಮಾಡುವಂಥ ಪೂಜಾರಿನೂ ಕೂಡ ನಾವು ಕೇಳೋಣ್ರಿ, ಅವ್ರೇನು ಹೇಳ್ತಾರೆ ಅದನ್ನು ಕೇಳೋಣ್ರಿ. ಬರ್ರಿ, ನಿಮ್ಮ ಹೆಸ್ರು ಏನು ರೀ?
ರಾಜು ಹರಿಜನ್ ರೀ.
ಓಕೆ, ಈ ತಾಯಿ ಬದಲು ನಿಮಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವೇನಿಲ್ಲ ರೀ, ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತೇವೆ ರೀ.
ಓಕೆ
ಬಡ್ಡಿಂದ ಮಾಡ್ಕೊತ ಬಂದೇವೆ ರೀ.
ಓಕೆ.
ಮತ್ತು ನಾವು ಎಲ್ಲರಿಗೂ ಹಿರಿಯರು ನಮ್ಮ ಎಲ್ಲರೂ ಅಣ್ಣ ತಮ್ಮರು ಎಲ್ಲ ಕೂಡಿ ಎಲ್ಲ ಚಲ್ತಂಗೆ ಎಲ್ಲ ಊರೆಲ್ಲ ಒತ್ತಾಟ್ಕಿಂದ ನಾವು ಜಾತ್ರೆ ಮಾಡ್ತೇವೆ ರೀ. ಪಟ್ಟಿ ಹಾಕಿ ಜಾತ್ರೆ ಮಾಡ್ತೇವೆ ರೀ. ನಮಗೆಲ್ಲ ಚಲೋ ಆಗೈತಿ. ಬಂದಂಥ ಭಕ್ತರುಗಳು ಉಡಿ ತುಂಬ್ತಾರೆ, ಎಲ್ಲ ಮಾಡ್ತಾರೆ, ಅವ್ರಿಗೂ ಚಲೋ ಅನ್ಸೈತೆ ರೀ. ಆ ಸಂಬಂಧ ನಾವೆಲ್ಲರೂ ಕೂಡ್ಕೊಂಡು ನಾವು ಚಲ್ತಂಗೆ ಜಾತ್ರೆ ಮಾಡ್ತೇವೆ ರೀ. ಮತ್ತು ಮೆರವಣ್ಗೆ ಮಾಡ್ತೇವೆ ರೀ, ದೇವರ ಆಡಿಸ್ತೇವೆ ರೀ. ಎಲ್ಲ ಪ್ರಸಾದ ಇರ್ತೈತೆ ರೀ. ಮತ್ತು ಹೀಗೆಲ್ಲ ಚಲೋ ಆಗೈತೆ ರೀ. ಮತ್ತು ಭಕ್ತಾದಿಗಳು ಅವ್ರಿಗೂ ಚಲೋ ಆಗೈತೆ ರೀ. ಅವರು ಬರ್ತಾರೆ ರೀ, ದೇವ್ರಿಗೆ ಬರ್ತಾರೆ, ಉಡಿ ತುಂಬ್ತಾರೆ, ಎಲ್ಲ ಬೇಡ್ಕೊತಾರೆ, ಅವರು ಎಲ್ಲ ಕೆಲ್ಸವೂ ಆಗಿದಾವೆ, ಅವ್ರಿಗೂ ಚಲೋ ಅನ್ಸೈತೆ ರೀ. ಎಲ್ಲರೂ ಕೂಡಿ ಜಾತ್ರೆ ಮಾಡ್ತೇವೆ ರೀ.